ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಬಯಲು ರಂಗಮಂದಿರ ಹತ್ತಿರ ನಡೆದ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಉತ್ತರ ಪ್ರಾಂತದ ನೂತನ ಸಂಘವನ್ನು ಉದ್ಘಾಟನೆ ಮಾಡಲಾಯಿತು.
ಉದ್ಘಾಟನಾ ಸಮಾರಂಭವನ್ನ ಹಿರಿಯರಾದ
ಈ ಸಂದರ್ಭದಲ್ಲಿ ಬಸಲಿಂಗಪ್ಪ ಬೂತೆ, ಕಿಸಾನ್ ಸಂಘದ ಅಧ್ಯಕ್ಷ ದಾನನಗೌಡ ಕೊಂಡಿಹಾಳ್, ಸುರೇಶ್ ಗೌಡ ಶಿವನಗೌಡ, ಜಗದೀಶ್ ಶಂಕನಗೌಡ ಸೇರಿದಂತೆ ಮತ್ತಿತರರು ಮಾತನಾಡಿದರು.
ಈ ಸಂಘದ ಎಲ್ಲ ಸಂಘದ ಮುಖಂಡರು ಇದರಲ್ಲಿ ಪಾಲ್ಗೊಂಡ ಇವರ ಅನಾವರಣ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ಸಮಾರಂಭದಲ್ಲಿ ಅನೇಕ ಗಣ್ಯರು, ರೈತ ಮುಖಂಡರು, ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಉತ್ತರ ಪ್ರಾಂತ ಸಂಘದ ಎಲ್ಲ ಸದಸ್ಯರು ಭಾಗಿಯಾಗಿದ್ದರು. ವರದಿ VS Shivappanamatha, Samaya TV K news, Yelburga.
ಭಾರತೀಯ ಕಿಸಾನ್ ರೈತ ಸಂಘಕ್ಕೆ, ಭಾರತೀಯ ಕಿಸಾನ್ ರೈತ ಸಂಘಕ್ಕೆ ಜೈ ಜವಾನ್. ರೈತರಿಗೆ, ರೈತರಿಗೆ ಎಲ್ಲರೂ ದಯವಿಟ್ಟು ರಂಗಮಂದಿರದ ವೇದಿಕೆ ಮೇಲೆ ಎಲ್ಲ ರೈತ ಮುಖಂಡರು ಹಾಗೂ ಹಿರಿಯರು, ಎಲ್ಲ ಸಂಘದ ಪದಾಧಿಕಾರಿಗಳು ಆ ವೇದಿಕೆ ಮೇಲೆ ಬರ್ಬೇಕಂತೇಳಿ ಅವರಿಗೆ ಕಳಕಳಿಯಿಂದ ಕೇಳ್ಕೊತಾ ಇದ್ದಾರೆ.
ಬೋರ್ಡಿನ ಅನಾವರಣ ಮಾಡಿದಂತ ಹಿರಿಯರಾದ ಬಸವಪ್ಪ ಬುದ್ಧೇಶ್ವರ ಉದ್ಘಾಟನೆ ನುಡಿಗಳನ್ನು ಆಡಬೇಕಂತ ಅವರಲ್ಲಿ ಕೇಳ್ಕೊತಾರೆ. ಹೇಳ್ತಾರೆ, ಮ್ಯಾಲಿಂದ ಹೇಳ್ತಾರೆ, ಅವ್ರು ಬೆಳೆಯವ್ರನ್ನ ಕೈ ಕೊಡ್ತಾರೆ. ಮ್ಯಾಲಿನ ಹೇಳ್ತಾರೆ, ಕೆಳಗೆ ಹೇಳ್ತಾರೆ, ನೆನೆ ಕೈ ಕೊಡ್ತಾರೆ. ಈಗ ರೈತ ಬೆಳೆದ ಬೆಳೆಗೆ ಉತ್ತಮ ಬೆಲೆ ಕೊಡಕ ಯಾರು ತಯಾರಿಲ್ಲ. ಒಂದು ಮೆಕ್ಕೆಜೋಳ ಬೆಳೆದಾಗ ಒಂದು 40% ಜಾಸ್ತಿ ಇದೆ ಬೆಳವಣಿಗೆ. ಜಾಸ್ತಿ ಆದ್ರೆ ಏನಾಯ್ತು? ಸರ್ಕಾರಕ್ಕೆ ಕಮ್ಮಿ ಬೇಕಾದಷ್ಟು ಭ್ರಷ್ಟಾಚಾರ ಮಾಡ್ತಾರ. ಆದ್ರೆ ರೈತರ ಬಗ್ಗೆ ತನಿಖೆ ತೋರ್ಸಕ ಯಾರು ತಯಾರಿಲ್ಲ. ಮೆಕ್ಕೆಜೋಳ ಎಲ್ಲಿಂದ ಕಲ್ಲೇ ಬಿದ್ದಾವು, ದಾಖಲೆ ಬಿದ್ದಾವು. ಆಗ ರೈತರು ಈಗ ಆರು ಬಂದಂತವ್ರು ಏನ್ ಮಾಡ್ತಾರೆ? ಏ ರೈತರೇ ನಮ್ಮ ಬೆನ್ನೆಲುಬು, ಓಡ್ಬೇಕಾದ್ರೆ ಓ ರೈತರೇ ನಮ್ಮ ಬೆನ್ನೆಲುಬು, ನಮ್ಮ ಬೆನ್ನೆಲುಬು ಅಂತಾರೆ. ಈಗ ಮೆಕ್ಕೆಜೋಳದಾಗ ಅವ್ರು ಬೇಲಿಗೆ ಬರ್ತಾರೆ. ಇದನ್ನ ರಾಜಕೀಯ ಇವರು ಎಲ್ಲರೂ ಸಂಸದರಾಗ್ಲಿ, ಶಾಸಕರಾಗ್ಲಿ, ರೈತರ ಬಗ್ಗೆ ಸ್ವಲ್ಪ ಕಾಳಜಿ ಇರಬೇಕು. ಬೆಂಬಲ ಬೆಲೆ ಯಾಕೆ ಘೋಷಣೆ ಮಾಡಬಾರ್ದು? ಮೆಕ್ಕೆಜೋಳಕ್ಕ ಬೆಂಬಲ ಬೆಲೆ ಯಾಕೆ ಘೋಷಣೆ? ಖರೀದಿ ಮಾಡ್ರಿ, ಓಪನ್ ಮಾಡ್ರಿ. ಒಂದಲ್ಲ ಅಂದ್ರ ಬರೇ ಕಾಸು ಬೆಳೆದ ಅವ್ರ ಮಾತು ಕೇಳಿ ಹೇಳ್ತಾರೆ, ಬ್ಯಾರೆ ಹೇಳ್ತಾರೆ, ಅವ್ರ ಬೆಳೆದ ಅವ್ರ ಕೈ ಕೊಡ್ತಾರೆ. ಮ್ಯಾಲಿನ ಹೇಳ್ತಾರೆ, ಕೆಳಗೆ ಹೇಳ್ತಾರೆ, ನೆನೆ ಕೈ ಕೊಡ್ತಾರೆ. ಈಗ ರೈತ ಬೆಳೆದ ಬೆಳೆಗೆ ಉತ್ತಮ ಬೆಲೆ ಕೊಡಕ ಯಾರು ತಯಾರಿಲ್ಲ. ಒಂದು ಮೆಕ್ಕೆಜೋಳ ಬೆಳೆದಾರ ಒಂದು 40% ಜಾಸ್ತಿ ಇದೆ ಬೆಳವಣಿಗೆ. ಜಾಸ್ತಿ ಆದ್ರೆ ಏನಾಯ್ತು? ಸರ್ಕಾರಕ್ಕೆ ಕಮ್ಮಿ ಬೇಕಾದಷ್ಟು ಭ್ರಷ್ಟಾಚಾರ ಮಾಡ್ತಾರ. ಆದ್ರೆ ರೈತರ ಬಗ್ಗೆ ತನಿಖೆ ತೋರ್ಸಕ ಯಾವ ತಯಾರಿಲ್ಲ. ಮೆಕ್ಕೆಜೋಳ ಎಲ್ಲಿಂದ ಕಂಡು ಬಿದ್ದಾವು, ದಾಖಲಾಗ ಬಿದ್ದಾವು. ಆಗ ನಾವು ರೈತರು ಈಗ ಆಗ ಬಂದಂತವ್ರು ಏನ್ ಮಾಡ್ತಾರ? ಏ ರೈತರೇ ನಮ್ಮ ಬೆನ್ನೆಲುಬು, ಓಡ್ಬೇಕಾದ್ರೆ ಓ ರೈತರೇ ನಮ್ಮ ಬೆನ್ನೆಲುಬು, ನಮ್ಮ ಬೆನ್ನೆಲುಬು ಅಂತಾರೆ. ಈಗ ಮೆಕ್ಕೆಜೋಳದಾಗ ಅವ್ರು ಬೇಲಿಗೆ ಬರ್ತಾರೆ. ಇದನ್ನ ರಾಜಕೀಯ ಇವರು ಎಲ್ಲರೂ ಸಂಸದರಾಗ್ಲಿ ಶಾಸಕರಾಗ್ಲಿ ರೈತರ ಬಗ್ಗೆ ಸ್ವಲ್ಪ ಕಾಳಜಿ ಇರಬೇಕು. ಬೆಂಬಲ ಬೆಲೆ ಯಾಕೆ ಘೋಷಣೆ ಮಾಡಬಾರ್ದು? ಮೆಕ್ಕೆಜೋಳದ ಬೆಂಬಲ ಬೆಲೆ ಯಾಕೆ ಘೋಷಣೆ? ಖರೀದಿ ಮಾಡ್ರಿ, ಓಪನ್ ಮಾಡ್ರಿ. ಒಂದಲ್ಲ ಅಂದ್ರ ಬರೇ ಕಾದು.